मा सद्गमय। तमसो मा ज्योतिर्गमय। मृत्योर्मा अमृतं गमय। ಓಂ ಶಾಂತಿ, ಶಾಂತಿ, ಶಾಂತಿ. ಓಂ ಶ್ರೀ ಸದ್ಗುರುವೇ ನಮಃ. ನಡೆದಾಡುವ ದೇವರಾದ ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕಮಲಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಅರ್ಪಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೆ, ಗುರು ಹಿರಿಯರಿಗೆ, ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಹಿರಿಯರಿಗೆ ಹಾಗೂ ಎಲ್ಲ ತಾಯಂದಿರಿಗೆ ನನ್ನ ಅನಂತ ಕೋಟಿ, ಎಲ್ಲರಿಗೂ ಕೂಡ ನನ್ನ ಅನಂತ ಕೋಟಿ ನಮನಗಳು. ಗು ರು. ಗು ಅಂದರೆ ಕತ್ತಲು, ರು ಅಂದರೆ ಹೋಗಲಾಡಿಸು. ಸಮಾಜದಲ್ಲಿ ಆಯಾ ಸಂದರ್ಭದಲ್ಲಿ ತಲೆದೋರುವಂತಹ ಒಂದು ಏನು ಕತ್ತಲೆ ಅನ್ನುವಂಥದ್ದನ್ನು ಹೋಗಲಾಡಿಸೋಕ್ಕೆ ಗುರು ಅವತರಿಸ್ತಾರೆ ಅನ್ನೋದು. ಹಾಗಿದ್ರೆ ನಾವು ಗುರು ಅಂತೇಳಿ ಯಾರನ್ನು ಗುರುತಿಸೋದು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಆ ಸಂದರ್ಭದ ಅವಶ್ಯಕತೆಯನ್ನ ಅರಿತು ಅದಕ್ಕೆ ಯಾರು ಸ್ಪಂದನೆಯನ್ನು ಮಾಡ್ತಾರೋ, ಹೆಚ್ಚು ಇಲ್ಲ ಮತ್ತು ಕಡಿಮೆನೂ ಇಲ್ಲ, ಹೆಚ್ಚು ಇಲ್ಲ ಮತ್ತು ಕಡಿಮೆನೂ ಇಲ್ಲ, ಅವಶ್ಯಕತೆ ಏನು ಅರಿತು ಅಷ್ಟೇ ಸ್ಪಂದನೆ ಮಾಡೋದು. ಉದಾಹರಣೆಗೆ ಸ್ವಾಮಿ ವಿವೇಕಾನಂದರು ಸುಮಾರು 120 ವರ್ಷಗಳ ಹಿಂದೆ ಆಗಿ ಹೋಗಿರುವಂಥದ್ದು ಒಬ್ಬ ಗುರು. ಆದರೆ ಇವತ್ತಿಗೂ ಕೂಡ ಅವ್ರ ಹೆಸರು ಹೇಳಿದ್ರೆ ನಮಗೆಲ್ಲ ಏನಾಗ್ತವೆ, ರೋಮಾಂಚನಗೊಳ್ತವೆ. ಇವತ್ತು ಎಷ್ಟೋ ಜನ ನಾವು ಆರಾಧಿಸ್ತೀವಿ. ಅದಕ್ಕೆ ಕಾರಣ ಅಂತಂದ್ರೆ ಆ ಸಂದರ್ಭದ ಅವಶ್ಯಕತೆಯನ್ನು ಅರಿತು ಸ್ವಾಮಿ ವಿವೇಕಾನಂದರು ಸ್ಪಂದಿಸಿದ್ರು ಅಂತ ಸಮಾಜಕ್ಕೆ. ಹೆಚ್ಚು ಇಲ್ಲ ಮತ್ತು ಕಮ್ಮಿನೂ ಇಲ್ಲ. ಆ ಸಂದರ್ಭದಲ್ಲಿ ಸಮಾಜ ಏನ್ ಮಾಡ್ತಾ ಇತ್ತು ಅಂದ್ರೆ ನಿದ್ದೆ ಮಾಡ್ತಾ ಇತ್ತು. ನಮ್ಮ ಶಕ್ತಿ ಏನು, ನಮ್ಮ ಸಾಮರ್ಥ್ಯ ಏನು ಅನ್ನೋದು ನಮಗೆ ಅರಿವಿರಲಿಲ್ಲ. ಯಾಕಂದ್ರೆ ಅಷ್ಟೆಲ್ಲ ವಿದೇಶಿಗರ ದಬ್ಬಾಳಿಕೆಯಿಂದ ನಾವೇನ್ ಮಾಡಿದ್ದೀವಿ, ನಮ್ಮ ಧರ್ಮವನ್ನೇ ಕಳ್ಕೊಂಡಿದ್ದೀವಿ. ಆಗ ಏಳಿ ಎದ್ದೇಳಿ ಎನ್ನುವಂಥ ಒಂದು ಕೂಗನ್ನ ಸ್ವಾಮಿ ವಿವೇಕಾನಂದರು ಮೊಳಗಿಸಲೇಬೇಕಾಗಿತ್ತು. ಅಂದಿನ ಅವಶ್ಯಕತೆ, ಅಂದಿನ ಅವಶ್ಯಕತೆಯನ್ನು ಅರಿತು ಅವರು ಸ್ಪಂದನೆ ಮಾಡಿದಂಥ ಕಾರಣಕ್ಕಾಗಿ ಇವತ್ತಿಗೂ ಕೂಡ ಗುರು ಅಂತ ಹೇಳ್ಬೋದು. ಇದೇ ರೀತಿ 12ನೇ ಶತಮಾನದಲ್ಲಿ ಏನು ಅವಶ್ಯಕತೆ ಇತ್ತು ಅದನ್ನು ಅರಿತು ಸ್ಪಂದನೆ ಮಾಡಿದವರು ಯಾರಪ್ಪ ಅಂದ್ರೆ ಜಗಜ್ಯೋತಿ ಬಸವಣ್ಣವರು. ಅದಕ್ಕಾಗಿ ಇವತ್ತಿಗೂ ಕೂಡ ಅವರನ್ನ ನಾವು ನೆನೆಸ್ತೀವಿ ಅಂತ. ಅದೇ ರೀತಿ ನಾವು ನೀವು ಎಲ್ಲರೂ ನೋಡಿದಂತಹ ನಡೆದಾಡುವ ದೇವರು ಇಂದಿನ ಅವಶ್ಯಕತೆಯನ್ನ ಅರಿತು ಅಷ್ಟು ಮಾತ್ರ ಸ್ಪಂದನೆ ಮಾಡಿದಂಥ ಕಾರಣಕ್ಕಾಗಿ ನಾವೆಲ್ಲರೂ ಗುರು ಅಂತ ಸ್ವೀಕಾರ ಮಾಡಿದ್ದೀವಿ. ಹಾಗಿದ್ರೆ ಕೇವಲ ನಾವು ಅಷ್ಟೇ ಸ್ವೀಕಾರ ಮಾಡೋದಿಲ್ಲ, ಮುಂದಿನ ಸಾವಿರಾರು ವರ್ಷ ಏನ್ ಮಾಡ್ತದೆ ಸಿದ್ದೇಶ್ವರಪ್ಪರನ್ನ ಗುರು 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 ಅಂತ ಸ್ವೀಕಾರ ಮಾಡ್ಕೋತಾನೆ ಹೋಗ್ತದೆ. ಅಂದು ಸ್ವಾಮಿ ವಿವೇಕಾನಂದರು ಮಲಗಿರುವಂತ ಜನನ ಎಬ್ಬಿಸುವಂತ ಅವಶ್ಯಕತೆ ಇತ್ತು. ಆದರೆ ಹಿಂದಿನ ಸಮಾಜ ಏನಾಗ್ತಾ ಇತ್ತು ಅಂದ್ರೆ ತೀವ್ರಗತಿಯಲ್ಲಿ ಓಡ್ತಾ ಇತ್ತು. ಆ ಓಡುವಂತ ಸಮಾಜವನ್ನ ಒಂದ್ ಸ್ವಲ್ಪ ಕೂತ್ಕೊಳ್ರಿ ಅಂತೇಳಿ ನಿಂದ್ರಿಸಿದ್ದು ಯಾರಾದ್ರೂ ಈ ಭೂಮಿ ಮ್ಯಾಗಿದ್ರೆ ಅದು ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ. ವಿಚಾರ ಮಾಡ್ಬೋದು, ಸಿದ್ದೇಶ್ವರ ಅಪ್ಪಾಜಿಯವರು ಎಲ್ಲೇ ಒಂದ್ ಕಡೆ ಪ್ರವಚನ ಮಾಡಕ್ ಬರ್ತಾರೆ ಅಂತಂದ್ರೆ ನಸಿಕಿನ್ಯಾಗ 3 ಗಂಟೆಗೆ ಎದ್ದು ಎತ್ತಿನ ಬಂಡಿ ತಗೊಂಡು ಕಿಸಿಂದ ಏನ್ ಮಾಡ್ತಾ ಇದ್ರು, ಪ್ರವಚನಕ್ಕೆ ಅಟೆಂಡ್ ಆಗ್ತಾ ಇದ್ರು. ಅದು ಎಂಥ ಸಂದರ್ಭದಲ್ಲಿ ಅಂತಂದ್ರೆ ಇದು ಸಮಾಜ ತೀವ್ರಗತಿಯಲ್ಲಿ ಓಡ್ತಾ ಇರುವಂತ ಸಮಾಜ ಇದು. ಕಳೆದ 40-50 ವರ್ಷಗಳಲ್ಲಿ ಏನಿಷ್ಟೆಲ್ಲ ಸಮಾಜ ಓಡಿದೆಯೋ ಅಷ್ಟು ಕಳೆದ 5,000 ವರ್ಷಗಳಲ್ಲಿ ಓಡಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ರು. 5,000 ವರ್ಷಗಳಲ್ಲಿ ಎಷ್ಟೆಲ್ಲ ಓಡಿ ಬಂದಿತ್ತಿದು ಸಮಾಜ, ಅದು ಕೇವಲ 50 ವರ್ಷದಲ್ಲಿ ಅಷ್ಟು ತೀವ್ರಗತಿಯಲ್ಲಿ ಓಡಿ ಬಂದಿದೆ ಅಂತ. ಅಂತ ಒಂದು ಸಮಾಜವನ್ನ ಒಂದ್ ಸ್ವಲ್ಪ ಏನ್ ಮಾಡೋದಪ್ಪ, ನಿಲ್ರಿ, ಒಂದ್ ಸ್ವಲ್ಪ ವಿಚಾರ ಮಾಡ್ರಿ ಬದುಕಿನ ಬಗ್ಗೆ ಅನ್ನುವಂಥದ್ದು ನಮಗೆ ಚಿಂತನೆಗೊಳಪಡಿಸಿದಂಥ ಒಬ್ಬರೇ ಒಬ್ಬರು ಗುರು ಅಂತಂದ್ರೆ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು. ಅವ್ರ ಕುರಿತಾಗಿ ನಾವು ಪುಣ್ಯಸ್ಮರಣೆಯನ್ನು ಮಾಡ್ತೇವೆ. ಸಿದ್ದೇಶ್ವರ ಅಪ್ಪಾಜಿಯವರು ಮಾಡಿರುವಂಥದ್ದು ಯಾವ ಕ್ರಾಂತಿ ಅಂತಂದ್ರೆ ಅದು ಮಂತ್ರ ಕ್ರಾಂತಿ ಅಂತ ಹೇಳ್ಬೋದು. ಮಾತಿನ ಕ್ರಾಂತಿ ಅಲ್ಲ, ಅದು ಮಂತ್ರ ಕ್ರಾಂತಿ. ಯಾಕಂದ್ರೆ ಅವ್ರ ಬಾಯಿಲಿಂದ ಏನ್ ಬಂತು ಅದು ಮಾತಲ್ಲ, ಬಂದದ್ದೆಲ್ಲನೂ ಕೂಡ ಮಂತ್ರನೇ ಅಂತ. ಹಾಗಾಗಿ ನಮ್ಮನ್ನೆಲ್ಲರನ್ನೂ ಕೂಡ ಏನ್ ಮಾಡಿದಾರಪ್ಪ ಅಂದ್ರೆ ಮಂತ್ರ ದೀಕ್ಷೆಯನ್ನ ಕೊಟ್ಟಿದ್ದಾರೆ ಅಂತ ನಮಗೆಲ್ಲರಿಗೂ. ಆ ದೀಕ್ಷೆ ಏನ್ ಮಾಡ್ತಾ ಇದೆ, ಯಾವುದೋ ರೂಪದಲ್ಲಿ ನಮ್ಮೆಲ್ಲರ ಮುಖಾಂತರ ಕೆಲಸ ಮಾಡ್ಕೋತ ಹೇಳಿ ಬರ್ತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಇಲ್ಲೆಲ್ಲ ಸೇರ್ತಾ ಇದ್ದೀವಿ. ಹಾಗಿದ್ರೆ ಸಿದ್ದೇಶ್ವರ ಅಪ್ಪಾಜಿಯವ್ರ ನಂತರ ಮೌನ ಕ್ರಾಂತಿಯನ್ನು ಮಾಡ್ತಾ ಇರುವಂತ ಇಬ್ಬರು ಗುರುಗಳನ್ನು ನೀವು ಕೂಡಿ ನೋಡಕ್ ನಿಮಗೆ ಅವಕಾಶ ಸಿಕ್ಕಿರೋದು ಯಾರು ಅಂತಂದ್ರೆ ಶ್ರೀ ಸೋಮಲಿಂಗ ಅಜ್ಜನವರು ಮತ್ತೆ ಶ್ರೀ ಅಮರೇಶ್ ಅಜ್ಜನವರು.
ಇದಾಗ್ತಾ ಇರೋದು ಇಲ್ಲಿ ಏನಂತಂದ್ರೆ ಮೌನ ಕ್ರಾಂತಿ ಅಂತ. ಅವಶ್ಯಕತೆಯನ್ನು ಅರಿತು ಸಿದ್ದೇಶ್ವರ ಅಪ್ಪಾಜಿಯವ್ರನ್ನ ಬೆನ್ನತ್ತಿ ಮತ್ತೆ ಯಾರು ಸ್ಪಂದಿಸ್ತಾ ಇದ್ದಾರೋ, ಹೌದು ನೀವು ಸರಿಯಾದ ದಾರಿ ನಡೀತಾ ಇದ್ದೀರಿ, ನೀವು ಮುಂದೆ ಹೆಜ್ಜೆ ಇಡ್ರಿ ಅಂತೇಳಿ ಇವತ್ತು ತಿಳಿಸ್ತಾ ಇರೋರು ಯಾರಪ್ಪ ಅಂದ್ರೆ ಸೋಮಲಿಂಗಜ್ಜವರು ಮತ್ತು ಅಪ್ಪಾಜಿಯವರು. ಅದೇ ಕಾರಣಕ್ಕಾಗಿ ಇವತ್ತು ನಾನು ಇಲ್ಲಿ ನಿಂತು ಮಾತಾಡ್ತಾ ಇರುವಂಥದ್ದು. ಇಷ್ಟೆಲ್ಲ ಜನ ನೀವೆಲ್ಲರೂ ಕೂಡ ಇಲ್ಲಿ ಸೇರಾಕ ಮೂಲ ಕಾರಣೀಕರ್ತರು ಏನಂತಂದ್ರೆ ಶ್ರೀಯುತ ಶಿವಲಿಂಗ್ ಡವಳೇಶ್ವರನವರು. ಅಂದ್ರೆ ಸಿದ್ದೇಶ್ವರ ಅಪ್ಪಾಜಿಯವರಿಂದ ಬೆನ್ನ ಹತ್ತಿದ್ರು, ಅವಶ್ಯಕತೆಯನ್ನೇನು ಅರಿತು ಅವರು ಸ್ಪಂದನೆ ಮಾಡಾಕತ್ತಾರೆ. ಹೆಚ್ಚು ಇಲ್ಲ ಮತ್ತು ಕಡಿಮೆನೂ ಇಲ್ಲ. ವಿಶೇಷ ಅಂತಂದ್ರೆ ಇವತ್ತು ನಾವು ಅವರನ್ನು ನೋಡ್ಬೇಕಾಗಿತ್ತಂದ್ರೆ ನಾವು ಗುರುವಿನ ಸ್ಥಾನದಲ್ಲಿ ನೋಡ್ತೀವಿ. ವಿಶೇಷ ಅಂತಂದ್ರೆ ನಾವು ಎಲ್ಲೋ ಬಿಜಾಪುರದಲ್ಲಿ ಇದೀವಿ, ಒಂದು ಕೆಲಸ ಮಾಡ್ತೀವಿ ಅಂತಂದ್ರೆ ನಾನು ಅಲ್ಲಿಗೆ ಬಂದು ಅದಕ್ಕೆ ಸ್ಪಂದನೆ ಮಾಡೋಕ್ಕಾಗಂಗಿಲ್ಲ. ಆದ್ರೆ ನನ್ನ ಹತ್ರ ಏನಿದೆ, ಹಣ ಇದೆ, ಅದನ್ನು ತೊಡಗಿಸೋಣ ಅಂತ ಯೋಗ್ಯವಾದಂಥ ಕೆಲಸಕ್ಕೆ ತೊಡಗಿಸೋಣ. ಹಾಗಿದ್ರೆ ಯಾವಾಗ ನಮ್ಮ ಜೀವನದಲ್ಲಿ ಗುರುಕೃಪೆ ಆಗ್ತದೋ, ನಮ್ಮಲ್ಲಿರುವಂಥ ಶಕ್ತಿ ತನು ಮನ ಧನ ಯೋಗ್ಯವಾದಂಥ ಕೆಲಸಕ್ಕೇನೆ ಉಪಯೋಗ ಆಗ್ತದೆ ಅನ್ನೋದಕ್ಕೆ ಸಾಕ್ಷಿ ಅಂತಂದ್ರೆ ಶ್ರೀ ಶಿವಲಿಂಗ ಡವಳೇಶ್ವರನವರು. ಯಾವಾಗ ನಾವು ಯೋಗ್ಯವಾದಂಥ ಕೆಲಸಕ್ಕೇನೆ ನಮ್ಮಲ್ಲಿರುವಂಥ ಶಕ್ತಿಯನ್ನು ವಿನಿಯೋಗ ಮಾಡ್ತೀವೋ ಅವಾಗನೇ ನಮ್ಗೆ ಮುಕ್ತಿಯ ದ್ವಾರ ದೊರೀತದೆ ಅಂತ ಅರ್ಥ. ಮುಕ್ತಿ ಅಂತಂದ್ರೆ ಸ್ವತಂತ್ರ ಆಗೋದು ಅಂತ ಅರ್ಥ. ಸ್ವತಂತ್ರ ಆಗೋದು ಅಂತಂದ್ರೆ ಅರ್ಥ ಏನು? ಮನಸ್ಸಿನಾಗ ಏನೆಲ್ಲ ಅದ ಒಳಗಿಂದೆಲ್ಲ ಇಷ್ಟೆಲ್ಲ ಕಟ್ಟಾರ, ಸಾಮ್ರಾಜ್ಯನೇ ಕಟ್ಟ್ಯಾರ ಅವ್ರು ಪುಣಾದಾಗ. ಆದ್ರೂ ಕೂಡ ಆನಂದದೊಳಗೆ ಇರುವುದು ಏನದಲ್ಲ, ಅದೇ ಏನಪ್ಪಾ ಅಂದ್ರೆ ಮುಕ್ತಿ ಅಂತ ಅರ್ಥ. ಮತ್ತೇನಿಲ್ಲ ಅಂತಂದ್ರೆ ಎಲ್ಲಾನು ಒಂದ್ ಸ್ವಲ್ಪ ದೂರಿಟ್ಟು ಏನ್ ಮಾಡೋದು ಅಂತಂದ್ರೆ ಆರಾಮಾಗಿರೋದು. ಈಗ ಎಷ್ಟೋ ಜನಕ್ಕೆ ಎಲ್ಲಾನು ಅದ, ಆದ್ರೆ ಆರಾಮಿರಕ್ ಆಗೋಲ್ದು. ಯಾಕಪ್ಪ ಅಂದ್ರೆ ನಮ್ ತಲೆಯಾಗ ಉಳ್ದ್ಬಿಡ್ತದ, ಅದನ್ನ ತಗೊಂಡೆ ಅಡ್ಡಾಡ್ತೀವಿ. ಅದೇ ಭಾರ ಭಾಳ ಆಗ್ಬಿಟ್ಟದ ಎಲ್ಲರಿಗೂ ಕೂಡ. ಸಾಕಷ್ಟು ಗಳಿಸೀವಿ ನಾವು, ಆದ್ರೂ ಕೂಡ ಆರಾಮಿಲ್ಲ. ಹೌದ್ರಿ ನಾ ಹೇಳಕತ್ತಿದ್ದು? ಮತ್ತೆ ಬಳಕೆ ಮಾಡ್ಬೇಕಂದ್ರೆ ಎಲ್ಲಿ ಬಳಕೆ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಸಮಸ್ಯೆಗಿರೋದು ಅಲ್ಲಿ ನಾವು. ನನಗೆ ಬಹಳ ಜನ ಅಂತಿದ್ದಾರೆ ನೌಕರಿ ಬಿಟ್ರಿ ಅಂತೇಳಿ. ನಾನು ಗಮನಿಸಿರೋದು ಏನು ಅಂತಂದ್ರೆ 50% ಜನಕ್ಕೆ ನೌಕರಿ ಅವಶ್ಯಕತೆನೇ ಇಲ್ಲ, ಆದ್ರೂ ಕೆಲಸ ಮಾಡಕತ್ತಾರೆ. ಅವ್ರಿಗೆ ನೌಕರಿ ಅವಶ್ಯಕತೆನೇ ಇಲ್ಲ. ಗಂಡನೂ ದುಡಿತಾನೆ, ಹೆಂಡತಿನೂ ದುಡಿತಾಳೆ, ದುಡಿದದ್ದೇ ದುಡಿದದ್ದು. ನಾವು ಎಲ್ಲಿಗೆ ಹೊಂತೀವಿ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಹಿಂಗೆ ನಾನು ಕೂಡ ಏನಾಯ್ತು ಅಂತಂದ್ರೆ ಓಡಾಕತ್ತಿದ್ದೆ ನಾನು ನೌಕರಿ ಮಾಡುವಾಗ.
ಭಾಳ ಸ್ಪೀಡ್ ಓಡುವಲ್ಲ ಅಂತಂದ್ರೆ ನಾವು ಹೆಚ್ಚಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ಓದಿದೀವಿ ಮತ್ತು ಹೆಚ್ಚಿಗೆ ಅದ್ರಾಗ ಓಡ್ ಬೀಳುತ್ತೆ ಓಡುತ್ತ ನಾವೇನು ಭಾಳ ಇನ್ನೂ ಓಡಾಕಿಲ್ಲ. ಆ ಓಟದ ಜೊತೆನೇ ಸಿದ್ದೇಶ್ವರ ಅಪ್ಪಾಜಿಯವ್ರನ್ನ ಎರಡು ಸರಿ ನಾನು ನೇರವಾಗಿ ಕಾರ್ಯಕ್ರಮ ಕರ್ಕೊಂಡ್ಬಂದು ಬಿಡುವಂಥ ಸಂದರ್ಭಗಳು ಬಂದಿತ್ತು. ಇನ್ನು ಮೂರನೇ ಕಾರ್ಯಕ್ರಮಕ್ಕೆ ಅಪ್ಪವ್ರನ್ನ ಕರ್ಕೊಂಬರ್ಬೇಕು ಅಂತ ಹೋಗಿದ್ದೆ ನಾನು. ಸೊ ವೈಯಕ್ತಿಕವಾದಂಥ ಒಂದು ಕಾರ್ಯಕ್ರಮ ಅದು. ಒಂದು 25 ಗ್ರಾಮಗಳಲ್ಲಿ ಈ ಸಾವಯವ ಕೃಷಿಕರ ಸಂಘವನ್ನು ಮಾಡಬೇಕು ಅಂದ್ರೆ ರಾಸಾಯನಿಕ ಇಲ್ಲಾರ್ದೇನೆ ಬೆಳೆ ಬೆಳಿಬೇಕು, ಅವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಡಿಸ್ಬೇಕು ಅಪ್ಪರ್ಲಿಂದ ಅಂತೇಳಿ ಹೋಗಿದ್ದೆ. ಇದೇ ರೀತಿ ಸಾಯಂಕಾಲ 7 ಗಂಟೆ ಆಯ್ತು. ಅಪ್ಪವ್ರು ಇಷ್ಟೇ ಕೈ ಮಾಡಿ ನಮ್ಗೆ ಕುಂದ್ರಿಸಿದ್ರು. ಭಾಳ ಜನ ಇದ್ರು, ಅವ್ರು ಹೋದ್ರು, ಆದ್ರೆ ನಮ್ಮನ್ನ ಇಷ್ಟೇ ಕೈ ಮಾಡಿದ್ರು. ಅದಕ್ಕೆ ನಾವು ಕುಂದ್ರಬೇಕಾಯ್ತು. ಕೂತ್ ಕೂಡ ಚರ್ಚೆ ಶುರುವಾಯ್ತು. ಸುಮಾರು 7, 7:15 ಆಗಿರ್ಬೇಕು, 9:30 ತನಕ ಇದು ಚರ್ಚೆ. ಎದಕ್ಕೆ ಬಂದಿರಿ ಏನೇನಂತ ಅವ್ರು ಕೇಳೋರು. ನಮ್ಮ ಪ್ರಶ್ನೆ, ಅವ್ರ ಪ್ರಶ್ನೆ ಏನು ಕೇಳ್ತಿದ್ರು ನಮ್ಮಲ್ಲಿ ಉತ್ತರ ಇರಲಿಲ್ಲ ಸರಿಯಾಗಿ. ಒಂದೇ ಪ್ರಶ್ನೆ ಕೇಳಿದ್ರು, ನೀವು ರಾಸಾಯನಿಕ ಇಲ್ಲಾರ್ದೇನೆ ಕೃಷಿ ಮಾಡ್ತೀರಿ ಅಂತಂದಾಗ, ಮಳೆ ಬಂತು ಅಂತ ತಿಳ್ಕೊಳ್ಳೋಣ, ಬೇರೆಯವರು ರಾಸಾಯನಿಕ ಹಾಕಿರ್ತಾರೆ ಜಮೀನಲ್ಲಿ, ಅದು ನಿಮ್ಮ ಜಮೀನಿಗೆ ಹರಿದು ಬರ್ತದಲ್ಲ, ಏನ್ ಮಾಡ್ತೀರಿ ಅಂದ್ರೆ ನಮಗೆ ಎಲ್ಲೋ ತಪ್ಪಾಕತಿ. ಅವಾಗ ಏನಾಯ್ತು, ನಾವು ಚಿಂತನೆ ಮಾಡ್ಲೇಬೇಕಾಯ್ತು. ಚಿಂತನೆ ಮಾಡ್ತಾ ಮಾಡ್ತಾ ಹಾಗಿದ್ರೆ ಇದಕ್ಕೆ ಪರಿಹಾರ ಏನದ? ಇವತ್ತೆಲ್ಲರೂ ನೀವೆಲ್ಲನೂ ಕೇಳ್ತಾ ಇದ್ರಿ, ಏನಪ್ಪಾ ಅಂತಂದ್ರೆ ಆಹಾರ ಏನಾಗ್ತಾ ಇದೆ, ವಿಷ ಆಗ್ತಾ ಇದೆ. ಒಪ್ತೀರಿ ಎಲ್ಲರೂ? ಒಳ್ಳೆ ಆಹಾರವನ್ನು ಹುಡುಕೋದೇ ಕಷ್ಟ ಆಗ್ತಾ ಇರೋದು ಇವತ್ತಿನ ದಿವಸ. ಪೌಷ್ಟಿಕ ಆಹಾರವನ್ನು ಬಿಡ್ರಿ ಅಂತಂದ್ರೆ ವಿಷಮುಕ್ತ ಆಹಾರವನ್ನು ಹುಡುಕೋದನ್ನೇ ಕಷ್ಟ ಅನ್ನುವಂಥದ್ದು ಎಲ್ಲ ಕಡೆ ಇವತ್ತು ಭಾರತ ದೇಶಾದ್ಯಂತ ಇವತ್ತು ಚರ್ಚೆಯಲ್ಲಿರುವಂಥದ್ದು ವಿಷಯ. ಹಾಗಿದ್ರೆ ಈ ವಿಷಮುಕ್ತ ಆಹಾರವನ್ನ ಉತ್ಪಾದನೆ ಮಾಡಬೇಕಾಗಿತ್ತು ಅಂತ ತಿಳ್ಕೊಳ್ಳೋಣ, ನಾವೇನ್ ಮಾಡಬೇಕು? ಏ ವಿಷ ಬೇಡ ವಿಷ ಬೇಡ ಅಂತಂದ್ರೆ ವಿಷ ಹೋಗಕ್ ಸಾಧ್ಯತೆ ಇದೆಯಾ? ಇವತ್ತು ಏನಿದೆ, ಕತ್ಲಾಯ್ತು ಅಂತ ತಿಳ್ಕೊಳ್ಳೋಣ. ಕತ್ಲು ಹೋಗ್ಬೇಕು, ಕತ್ಲು ಹೋಗ್ಬೇಕಂತ ಕತ್ಲು ಹೋಗಕ್ ಸಾಧ್ಯತೆ ಇದೆಯಾ? ಖಂಡಿತವಾಗಿಯೂ ಸಾಧ್ಯತೆ ಇಲ್ಲ. ಕತ್ಲು ಹೋಗ್ಬೇಕಾಗಿತ್ತಂದ್ರೆ ಬೆಳಕಿನ ಅವಶ್ಯಕತೆ ಅದ ಅಂತ ಹೇಳ, ಹೌದ್ರಿ? ಹಾಗಿದ್ರೆ ನಾವು ವಿಷಮುಕ್ತ ಆಗ್ಬೇಕು, ವಿಷಮುಕ್ತ ಆಗ್ಬೇಕು ಅನ್ನುವಂಥದ್ದು ಏನ್ ನಮ್ಮ ತಲೆಯಾಗ ಅದ, ಈ ಭೂಮಿ ವಿಷಮುಕ್ತ ಆಗ್ಬೇಕು, ನಾವು ತಿನ್ನುವಂಥ ಆಹಾರ ವಿಷಮುಕ್ತ ಆಗ್ಬೇಕಾಗಿತ್ತು ಅಂದ್ರೆ ನಾಲ್ಕು ಕಾಲಿನ ಬಸವಣ್ಣ ಈ ಭೂಮಿ ಮೇಲೆ ಕೆಲಸ ಮಾಡ್ಬೇಕು ಅಂತ ಹೇಳಿ. ನಾಲ್ಕು ಕಾಲಿನ ಬಸವಣ್ಣ ಅಂತ ಹೇಳ್ತಾ ಇರೋದು, ಜೋಡೆತ್ತುಗಳು ಅಂತೇಳಿ ನಿಮ್ಗೆ ಹೇಳ್ತಾ ಇರೋದು. ಎಲ್ಲಿವರೆಗೆ ಆ ನಾಲ್ಕು ಕಾಲಿನ ಬಸವಣ್ಣ ಶ್ರಮವಹಿಸಿ ನಮ್ಮ ಜಮೀನಲ್ಲಿ ದುಡಿಯೋದಿಲ್ವೋ ಅಲ್ಲಿವರೆಗೆ ನಾವು ಈ ಭೂಮಿಯನ್ನ ವಿಷಮುಕ್ತ ಮಾಡಕ್ ಸಾಧ್ಯತೆನೇ ಇಲ್ಲ ಅನ್ನುವಂಥದ್ದು ನಮ್ಗೆ ಯಾವಾಗ ತಿಳಿದಿದ್ದು ಅಂತಂದ್ರೆ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವ್ರಿಗೆ ಏನ್ ಜ್ಞಾನೋದಯ ಆಗಿದೆ, ಶ್ರೀ ಸನ್ಯಾಸಪ್ಪ ಮಠಕ್ಕೆ ಹೋದಾಗ ನಮಗ್ ಗೊತ್ತಾಗಿರೋದು. ನೀವು ಯಾವಾಗಾರ ಹೋದ್ರೆ ನೋಡ್ಬೇಕಾಗುತ್ತೆ, ಬಹಳ ವಿಶೇಷ ಶಕ್ತಿ ಇರುವಂತ ಸ್ಥಳ ಅದು.
ಅಪ್ಪಾಜಿಯವರ ಈ ಮೂರನೇ ಪುಣ್ಯ ಸ್ಮರಣೆಗೆ ನಾವು 330 ಜೋಡಿ ಎತ್ತಿನ ಬಂಡಿ ಅಲ್ಲೇ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇವೆ. ವಿಚಿತ್ರ ಅಂದ್ರೆ 400ಕ್ಕಿಂತಲೂ ಹೆಚ್ಚು ಜೋಡೆತ್ತಿನ ಬಂಡಿಗಳಲ್ಲಿ ಬಂದು ವಿಶೇಷವಾದಂಥ ಕಾರ್ಯಕ್ರಮ ಆಯ್ತು. ಇದೇ ಒಂದು 4 ದಿವಸದಿಂದ, 8 ದಿವಸದಿಂದ ಹೇಳಿ ಮಾಡಿ ಇಲ್ಲಿ ಬಂದಿರುವಂಥದ್ದು. 30ನೇ ತಾರೀಕಿಗೆ ನಾವು ಮಾಡಿದ್ದೇವೆ. ಅದು ಒಂದು ದೊಡ್ಡದಾದಂಥ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಅಲ್ಲಿ ಆಯಿತು. ಹಾಗಿದ್ರೆ ಇವತ್ತು ಕರ್ನಾಟಕದಾದ್ಯಂತ ಒಂದು ವಿಶೇಷವಾಗಿ ಚರ್ಚೆಯಲ್ಲಿರುವಂಥ ಒಂದು ವಿಷಯ ಇರೋದು ಯಾವುದು ಹೇಳಿ? ನೀವೆಲ್ಲರೂ ಮೊಬೈಲಲ್ಲಿ ಎಲ್ಲರೂ ನೋಡಿರ್ತೀರಿ, ಏನು? ಬಸವ ತತ್ವ ಅಂತ. ಬಸವ ತತ್ವ, ಬಸವ ಸಂಸ್ಕೃತಿ ಬಗ್ಗೆ ಸಾಕಷ್ಟು ಚರ್ಚೆಗಳು ಇವತ್ತು ಆಗ್ತಾ ಇದ್ದಾವೆ. ಹಾಗಿದ್ರೆ ಬಸವ ತತ್ವ ಅಂದ್ರೆ ಏನು? ಒಂದು 5-10 ನಿಮಿಷದಲ್ಲಿ ಇದ್ರ ಬಗ್ಗೆ ನಾವು ಇಲ್ಲಿ ಪಕ್ಕ ಮಾಡ್ಕೊಳ್ಳೇಬೇಕು. ಯಾಕಂತಂದ್ರೆ ಇದು ಕೇವಲ ಮಾತಲ್ಲ. ಯಾಕಪ್ಪ ಅಂದ್ರೆ ನಮ್ಮೆಲ್ಲರ ಭವಿಷ್ಯ ಇದ್ರ ಮೇಲೆ ನಿಂತಿರುವಂಥದ್ದು. ಇದೇ ಕೇವಲ ಒಂದು 20 ವರ್ಷಗಳ ಹಿಂದೆ, 20 ವರ್ಷಗಳ ಹಿಂದೆ ನಮ್ಮ ಗ್ರಾಮಗಳೇನಾಗಿದ್ದು ಸ್ವಾವಲಂಬಿಯಾಗಿದ್ದು. ಒಪ್ತೀರಿ ಎಲ್ಲರೂ? ಹಾಲು, ಮೊಸರು, ಮಜ್ಜಿಗೆ ಎಲ್ಲ ನಮ್ಮ ಊರಾಗ ಸಿಗ್ತಿದ್ವು. ಮತ್ತು ಬೀಜ, ಗೊಬ್ಬರ ಇವೆಲ್ಲ ಏನಾಗಿತ್ತು ರೈತರಿಗೆ ಅಲ್ಲೇನೆ ದೊರಕಿತ್ತು. ಕೇವಲ ಒಂದು 20-30 ವರ್ಷಗಳ ಹಿಂದ್ಗಡೆ. ಆದ್ರೆ ಇದೇ ಒಂದು 20-30 ವರ್ಷಗಳಾದ್ಮೇಲೆ ಈಗ ಏನಾಗ್ತಾ ಇದೆ, ಗ್ರಾಮಗಳಲ್ಲಿ ಎಲ್ಲರೂ ಗ್ರಾಮದಿಂದಲೇ ಬಂದೀವಿ ನಾವು. ಏನಾಗಿದೆ? ಸಂಪೂರ್ಣವಾಗಿ ಗ್ರಾಮನೇ ಏನಾಗಿದೆ, ಪರಾವಲಂಬಿ ಆಗ್ಬಿಟ್ಟಿದೆ. ನಮ್ಮ ಹಾಲು ಬೇಕಂದ್ರೂ ಹೊರಗಿಂದ ಬರಬೇಕು, ಮೊಸರು ಬೇಕಂದ್ರೆ, ಬೆಣ್ಣೆ ಬೇಕಂತಂದ್ರೆ, ತುಪ್ಪ ಬೇಕಂದ್ರೆ ಎಲ್ಲಾನು ಕೂಡ ಹೊರಗಲಿಂದನೇ ಬರ್ಬೇಕು ಇವತ್ತು. ಮತ್ತು ಅದೇ ರೀತಿ ರೈತನಿಗೆ ಬೇಕಾದ ಅವಲಂಬಿ ಆಗ್ಬಿಟ್ಟ. ಕಾರಣ ಅಂತಂದ್ರೆ 20-30 ವರ್ಷಗಳ ಹಿಂದೆ ನಮ್ಮ ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿ ಇತ್ತು. ಇವತ್ತು ಜೋಡೆತ್ತಿನ ಕೃಷಿ ಸಂಪೂರ್ಣವಾಗಿ ನಾಶ ಆಯಿತು. ಹೆಂಗಿದು ಜೋಡೆತ್ತಿನ ಕೃಷಿ ನಾಶ ಆಗ್ತಾ ಆಗ್ತಾ ಬಂತು, ನಾವು ತಿನ್ನುವ ಅನ್ನ ಎಲ್ಲಾನು ಕೂಡ ವಿಷ ಆಗಕ್ಕೆ ಶುರು ಮಾಡಿ. ತಿನ್ನುವ ಅನ್ನ ವಿಷ ಆಗೋದು ಅನ್ನುವಂಥದ್ದು ಅರ್ಥ ಏನಪ್ಪಾ ಅಂತಂದ್ರೆ ಅದ್ರ ಶಕ್ತಿ ಕಡಿಮೆ ಆಕೋತ ಬಂತು. ಈ ವಿಷ ಆಗಕತ್ತದೆ, ಮೊದಲು ಶಕ್ತಿ ಕಡಿಮೆ ಆಕೋತ ಆಕೋತ ಬಂದು ಏನಾಯ್ತು, ಆ ಶಕ್ತಿ ರಹಿತವಾದಂಥ ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದ ಇವತ್ತೆಲ್ಲರಿಗೂ BP, sugar ಪ್ರತಿಯೊಂದು ಕಡೆ. ಇಲ್ಲಿ ಔಷಧಿ ಇಲ್ಲ ಮನಿ ಯಾವ್ದು ಮನಿ ಅಂತ ಹೇಳಿ ಎಲ್ಲರ ಮನ್ಯಾಗ ಔಷಧಿಗಳು ಇಟ್ಟೇ ಬಿಟ್ಟಿವಿ. ಔಷಧಿಗಳು ಯಾಕೆ ಬಂದು ಅಂತಂದ್ರೆ ರೈತರ ಮನೆಯನ್ನು ಬಸವಣ್ಣ ಹೋಗ್ಬಿಟ್ಟ ಅಂತ ಇದೇ ಬಸವ ತತ್ವ ಅಂತೇಳಿ ನಿಮ್ಗೆ ಹೇಳ್ತಾರೆ. ಬಸವ ತತ್ವ ಅಂತಂದ್ರೆ ಗ್ರಾಮಗಳನ್ನ ಸ್ವಾವಲಂಬಿಯಾಗಿಡುವಂಥದ್ದು, ನಾಲ್ಕಾಲಿನ ಬಸವಣ್ಣ ಆಧಾರಿತವಾಗಿ ಅದೇ ಬಸವ ತತ್ವ ಅಂತ. ಅಮೃತದಂತ ಆಹಾರವನ್ನು ನೀಡುವಂಥದ್ದು ಏನಪ್ಪಾ ಅಂದ್ರೆ ಅದೇ ಬಸವ ತತ್ವ ಅಂತ, ಆ ನಾಲ್ಕಾಲಿನ ಬಸವಣ್ಣಿಂದ. ಹಾಗಾಗಿ ಈ ತತ್ವ ಈ ಭೂಮಿ ಮೇಲೆ ಇರುವಂತೆ ನೋಡ್ಕೊಳ್ಳುವಂಥವ್ರು ಮತ್ತು ಇದರ ಆಧಾರಿತವಾಗಿ ಯಾವ ರೀತಿ ಸಮಾಜ ನಡಿಬೇಕು ಅನ್ನುವಂಥ ಒಂದು ಸ್ಪಷ್ಟತೆಯನ್ನು ನೀಡೋರು ಯಾರಪ್ಪ ಅಂದ್ರೆ ಅದೇ ಗುರುಗಳು ಅನ್ನುವಂಥ ಕಾರಣಕ್ಕಾಗಿನೇ ಗುರುವಿನ ಸಮಾಧಿ ಮೇಲೆ ಏನಿರ್ತದ್ರಿ, ಈ ನಾಲ್ಕಾಲಿನ ಬಸವಣ್ಣನ ಇಟ್ಟು ಪೂಜೆ ಮಾಡ್ತಾರ ಅಂತ. ನೀವೆಲ್ಲ ನೋಡ್ತೀರಲ್ಲ, ಯಾವುದೇ ಒಂದು ಸಮಾಧಿ ಅನ್ನುವಂಥ ನೋಡಿದ್ರೆ ಅಲ್ಲಿ ನಾಲ್ಕಾಲಿನ ಬಸವಣ್ಣ ಇರ್ತಾರೆ. ಅದೇ ರೀತಿ ಗುರುವೆಂಬ ಲಿಂಗದ ಮುಂದೆ ಮತ್ತೇನಿರ್ತದ, ಅದೇ ನಾಲ್ಕಾಲಿನ ಬಸವಣ್ಣನೇ ಇರೋದು. ಹಾಗಾಗಿ ಏನು 12 ಜ್ಯೋತಿರ್ಲಿಂಗಗಳಿದಾವೆ, 12 ಜ್ಯೋತಿರ್ಲಿಂಗಗಳ ಮುಂದಿರುವಂತಹ ಬಸವಣ್ಣ ಅದು ಬಸವ ತತ್ವದ ಸಂಕೇತನೇ ಆಗಿರೋದು ಅಂತ. ಈ ಭೂಮಿ ಮೇಲಿರುವಂತಹ ಎಲ್ಲ ಏನು ಶಿವಾಲಯಗಳಿದಾವೋ ಆ ಶಿವಾಲಯಗಳಲ್ಲಿರುವಂತಹ ಶಿವಲಿಂಗದ ಮುಂದಿರುವಂತಹ ಎಲ್ಲ ಬಸವಣ್ಣರುಗಳು ಆ ಬಸವ ತತ್ವದ ಸಂಕೇತನೇ ಆಗಿರೋದು. ಅಂದ್ರೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನೇ ಮತ್ತು ಏನ್ ಮಾಡ್ತಾ ಇದೀವಿ, ಕೇವಲ ಬೇರೆ ಬೇರೆ ಆಯಾಮದಲ್ಲಿ ಅದನ್ನು ಹುಡುಕ್ತಾ ಹೋಗ್ತಾ ಇದೀವಿ. ನಾವು ಹುಡುಕೋತ ಹೋದಿವಿ ಅಂತಂದ್ರೆ ಖಂಡಿತವಾಗಿ ಪರಿಹಾರ ಸಿಗೋದಿಲ್ಲ, ಅದ್ರ ಬದಲು ಸಮಸ್ಯೆಗಳೇ ಇನ್ನೂ ಹೆಚ್ಚಿಗೆ ಉಲ್ಬಣ ಹಾಕೋತ ಹೋಗ್ತವೆ. ಹಾಗಾಗಿ ಇದಕ್ಕೆ ಪರಿಹಾರ ಕಂಡ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿನೇ ಅಪ್ಪೋರು ಏನ್ ಮಾಡ್ತಾ ಇರೋದು, ಇಲ್ಲಿ ಹಂತ ಹಂತವಾಗಿ ಎಲ್ಲವನ್ನೂ ಜೋಡಣೆ ಮಾಡಿ ಏನ್ ಮಾಡ್ತಾ ಇದ್ದಾರೆ, ಪರಿಹಾರವನ್ನು ಅವ್ರು ಏನ್ ಮಾಡ್ತಾ ಇದ್ದಾರೆ, ಅಪ್ಪೋರು ದೊರಕಿಸ್ಕೊಡಕ್ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇವತ್ತು ನಮ್ಮ ತಟ್ಟೆಗೆನೇ ಇವತ್ತು ಶಕ್ತಿ ರಹಿತವಾದಂಥದ್ದು ಮತ್ತು ವಿಷಯುತವಾದಂಥ ಆಹಾರ ಬಂದು ಸೇರ್ತದೆ ಅಂತಂದಾಗ ಇನ್ನು ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗ್ತದೆ ವಿಚಾರ ಮಾಡಿ ನೋಡಿ. ಹೌದ್ರಿ, ನಾವು ಎಷ್ಟು ಗಳಿಸಿದ್ರು ಏನ ಅರ್ಥ ಇದೆಯಾ ಅದಕ್ಕೆ? ನಾವು ಎಂಥ ಮನಿ ಕಟ್ಟಿಸಿದ್ರೆ ಅದಕ್ಕೆ ಅರ್ಥ ಅದ? ಯಾರ ಮನ್ಯಾಗ ಒಬ್ಬರೇ ಒಬ್ಬರು ಏನಾದರೂ ಈ ಕ್ಯಾನ್ಸರ್ ಪೇಷಂಟ್ ಇದ್ರಂದ್ರೆ ಏನಾಗ್ತದೆ, ಈ ಪೂರ್ಣ ಕುಟುಂಬನೇ ಏನಾಯ್ತು, ನಾಶ ಆಯ್ತು ಅಂತ ಅರ್ಥ. ಹೌದ್ರಿ. ಆದ್ರೆ ಇವತ್ತೇನಾಗ್ತಾ ಇದೆ ಅಂತಂದ್ರೆ ಈ ತುಂಗಭದ್ರಾ ಜಲಾನಯನ ಏನು ಅಚ್ಚುಕಟ್ಟು ಪ್ರದೇಶದಲ್ಲಿರುವಂತಹ ಕೆಲವೊಂದು ಗ್ರಾಮಗಳಲ್ಲಿ 4ರಲ್ಲಿ ಒಬ್ಬರಿಗೆ ಇವತ್ತು ಕ್ಯಾನ್ಸರ್ ಬರ್ತಾ ಇದೆ. ಕಾರಣ ಅಂದ್ರೆ ಈ ಬಸವ ತತ್ವ ನಾಶ ಆಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ನಾಲ್ಕಾಲಿನ ಬಸವಣ್ಣನ ಬಸವ ತತ್ವ ನಾಶ ಆಗ್ತಾ ಇರೋದು. ನಾ ಹೇಳೋ ಸ್ಪಷ್ಟ ಐತ್ರಿ ಎಲ್ಲರಿಗೆ? ಹಾಗಿದ್ರೆ ಇದು ತಿಳಿತು ಅಂತಂದ್ರೆ ನಾವು ಇಲ್ಲೇ ಕುಂದ್ರಕ್ ಆಗೋದಿಲ್ಲ. ಇದಕ್ಕೆ ಎಷ್ಟು ಸ್ಪಂದನೆ ಮಾಡ್ತೀವಿ ಅನ್ನುವಂಥದ್ದು ಬಹಳ ಮುಖ್ಯ. ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಜನ್ಮಸ್ಥಳದಲ್ಲಿ ಕೇವಲ 16 ಜೋಡಿ ಇದಾವೆ. ಆದ್ರೆ 16 ಜೋಡಿ ರೈತರ ಜೋಡಿ ನಿಲ್ಲುವುದೇ ನಿಜವಾದ ಧರ್ಮ ಅಂತೇಳಿ ನಿಂತವ್ರು ಯಾರಪ್ಪ ಅಂದ್ರೆ ಶ್ರೀ ಸೋಮಲಿಂಗ ಅಜ್ಜನವರು. ಅವರು ಹೌದು, ಇದು ನಿಜವಾಗಿಯೂ ಕೂಡ ಇದೇ ಸತ್ಯ ಅದ, ಇದ್ರ ಜೋಡಿನೇ ಹೋಗ್ಬೇಕು ಅನ್ನುವಂಥದ್ದನ್ನ ನಮಗೂ ತಿಳಿಸಿ, ಏ ಹೌದು ಅವ್ರು ಏನ್ ಹೇಳ್ತಾರೆ ಅದ್ರಂಗೆ ನಡೀರಿ ಅಂತೇಳಿ 16 ಜೋಡಿ ಎತ್ತಿನ ಏನ್ ಮಾಲಕರಲ್ಲ ಅವ್ರಿಗೆಲ್ಲರಿಗೂ ಕೂಡ ಹೇಳಿದಾಗನೇ ಅವರೆಲ್ಲರೂ ನಮ್ಮ ಜೋಡಿ ಸಂಗೀತ ನಿಂತಿರೋರು. ಹೀಗಾಗಿನೇ 330 ಅಂದಾಗ 400 ತನಕ ಜೋಡಿ ಎತ್ತಿನ ಬಂಡಿಗಳು ಬಂದಿವೆ.
ಹಾಗಾಗಿ ಇವತ್ತು ನಾವು ಎಲ್ಲರೂ ಹಿರಿಯರು ಇದೀವಿ ಅಂತಂದ್ರೆ ಒಂದೇ ಒಂದೇ ಕೆಲಸ ಮಾಡೋದು. ಅದಕ್ಕಾಗಿ ಯಾರು ಮನ್ಯಾಗ ಹಿರಿಯರು ಸಮಾಧಿ ಐತೆ ಅಂತ ತಿಳ್ಕೊಳ್ರಿ, ಅವ್ರ ಸಮಾಧಿ ಮ್ಯಾಗ ಏನ್ ಇಡ್ತಿದ್ರಿ? ನಾಲ್ಕಲ್ಲಿ ಬಸವಣ್ಣನ ಪೂಜೆ ಮಾಡಕ್ ಹೋದ್ವಿ ಅಂತಂದ್ರೆ ನಮ್ಮ ಮುಂದೆ ಮಕ್ಕಳ ಮತ್ತು ಮೊಮ್ಮಕ್ಕಳ ಭವಿಷ್ಯ ಎದ್ರ ಮ್ಯಾಗ ನಿಂತಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣ ಮ್ಯಾಗ ನಿಂತದ ಅಂತ ಹೇಳೋದೇನೆ ಅದು ಸಂದೇಶ ಆಗಿರ್ತದೆ. ಹಾಗಾಗಿ ಇವತ್ತು ನಮ್ಮ ನಮ್ಮ ಗ್ರಾಮ ಯಾವುದೇ ಆಗಿರ್ಬೋದು, ನಾವೇನ್ ಮಾಡಬೇಕು, ನಮ್ಮ ಹಂತದಲ್ಲಿ ಸ್ಪಂದನೆ ಮಾಡಕ್ ಸಾಧ್ಯತೆ ಇದೆ ಅಂತ. ಇದಕ್ಕಿಂತಲೂ ದೊಡ್ಡದಾದಂತಹದ್ದು ದೇವರ ಕೆಲಸ ಭೂಮಿ ಮೇಲೆ ಇಲ್ವೇ ಇಲ್ಲ. ಅಷ್ಟೇ ಸ್ಪಷ್ಟ ಮತ್ತು ನಿಖರವಾಗಿ ಹೇಳ್ತಾ ಇರುವಂತದ್ದು. ಈಗಾಗಲೇ ನಮ್ಮ ಗ್ರಾಮದಲ್ಲಿ ನಾವು ಮಾಡಿದ್ದೀವಿ. ನಮ್ಮ ಗ್ರಾಮ ಹೆಗಡ್ಯಾಳ ಜೋಡೆತ್ತಿನ ಕೃಷಿಕರಿಗೆ ಇದೇ ಒಂದು ವರ್ಷದ ಹಿಂದ್ಗಡೆ ಎಲ್ಲರಿಗೆ ಏನ್ ಮಾಡೋದು, ಒಂದ್ 2-2 ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡೋದು ಅಂತೇಳಿ ಒಂದು 22 ಜನ ಇದ್ರು. ಬಹಳ ಖುಷಿಯಿಂದ ಬಂದ್ರು ಎಲ್ಲರೂ. ಅವ್ರಿಗೆಲ್ಲರೂ ಕೂಡ ಒಂದು ಊಟ ಹಾಕಿ ಅವ್ರಿಗೆ ಪ್ರೋತ್ಸಾಹಧನ ಕೊಟ್ಟು ಅವ್ರಿಗೆ ಮುಂದಿನ ಭವಿಷ್ಯದ ಬಗ್ಗೆ ತಿಳಿಸಿದೆ, ನಿಮ್ಮ ಜೋಡಿ ಇನ್ನೊಂದು ಜೋಡಿ ಹೆಚ್ಚಿಗೆ ಆಗಲಿ. ಈ ನಿಟ್ಟಿನಲ್ಲಿ ತಾವು ಕೂಡ ತಮ್ಮ ಗ್ರಾಮದಲ್ಲಿ ಪ್ರಯತ್ನವನ್ನು ಮಾಡಕ್ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ನಾವು ಎಲ್ಲೆಲ್ಲೋ ಹಣ ಖರ್ಚು ಮಾಡ್ತಾ ಇರ್ತೀವಿ. ಹಾಗಾಗಿ ಇದರ ಒಂದು ಅರಿವನ್ನು ಮೂಡಿಸೋದೇನೆ ಈ ಒಂದು ನಮ್ಮ ಕಾರ್ಯಕ್ರಮದ ಕೆಲಸ ಆಗಿರುವಂಥದ್ದು. ಅದಕ್ಕೆ ನಾವು ಮೊದಲು ನಂದಿ ಕೂಗು ಅನ್ನುವಂಥ ಅಭಿಯಾನದ ಮುಖಾಂತರ ಪ್ರಾರಂಭ ಮಾಡಿದ್ದೀವಿ. ಈಗ ನಾವೇನು 30ನೇ ತಾರೀಕಿಗೆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅಲ್ಲಿ ನಾವೊಂದು ವಿಶೇಷವಾದಂಥ ಒಂದು ಏನು ಮಾಡಿದ್ದೀವಿ, ಸೇನೆಯನ್ನ ಕಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಕಲ್ಪವನ್ನ ಮಾಡಿರೋದು ನಂದಿ ಸೇನೆ ಅನ್ನುವಂಥದ್ದು. ಪ್ರತಿಯೊಂದು ಗ್ರಾಮಗಳಲ್ಲಿ ಕೂಡ ಒಂದೊಂದು ನಂದಿ ಸೇನೆ ಆಗಬೇಕು ಅಂತ. 5 ಜನ ಆದಾರೋ, 10 ಜನ ಆದಾರೋ, 100 ಜನ ಆದಾರೋ, ಎಲ್ಲರೂ ಕೂಡ ಒಗ್ಗೂಡ್ಬೇಕು ಅಂತ. ಕೇವಲ ಒಗ್ಗೂಡಿದ್ರೆ ಮಾತ್ರ ಸಾಲದು. ಸರ್ಕಾರ ಏನ್ ಮಾಡಬೇಕು, 10% ಬಜೆಟ್ ಅನ್ನ ಈ ರೈತರ ಬಸವ ತತ್ವಕ್ಕಾಗಿನೇ ಮೀಸಲಿಡಬೇಕು ಅಂತ. ನಾವು ಅದಕ್ಕೆ ಹಣನೇ ಮೀಸಲಿಲ್ಲ ಅಂತಂದ್ರೆ, ಅದಕ್ಕೊಂದು ಯೋಜನೆಯನ್ನೇ ನಾವು ಜಾರಿ ತರಲಿಲ್ಲ ಅಂತಂದ್ರೆ ಇವು ಯಾವ್ದಾದ್ರು ಜೋಡೆತ್ತುಗಳು ಉಳಿತಾವ? ಉಳಿಯಕ್ ಸಾಧ್ಯತೆನೇ ಇಲ್ಲ. ಇವತ್ತು ನಮ್ಗೆ ಟ್ಯಾಕ್ಟ್ರಿ ಬೇಕು ಅಂತ ತಿಳ್ಕೊಳ್ಳೋಣ, ಸಾಕಷ್ಟು ಯೋಜನೆಗಳಿದಾವೆ, ಸಾಲ ಕೊಡ್ತಾರೆ, ಸಾಕಷ್ಟು ಇಂಪ್ಲಿಮೆಂಟ್ಸ್ ಏನಿದ್ದಾರೆ ಸಬ್ಸಿಡಿ ಇದೆ. ಆದ್ರೆ ಜೋಡೆತ್ತು ಕಟ್ಟಿದಂತ ರೈತರಿಗೆ ಯಾವ್ದಾದ್ರು ಯೋಜನೆ ಇದೆ? ಯಾವ ಯೋಜನೆ ಕೂಡ ಇಲ್ಲ. ಹೀಗಾಗಿನೇ ಇವತ್ತು ಏನಾಗ್ತಾ ಇದೆ, ಸಾಕಷ್ಟು ಇವತ್ತು ನಮ್ಮ ನಂದಿ ಸಂಪತ್ತು ಕಸಾಯಿಖಾನೆಗೆ ಹೋಗ್ತಾ ಇದೆ. ಇದೇ ಕಾರಣಕ್ಕಾಗಿ ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡದಾದಂತ ರಫ್ತು ಮಾಡುವಂಥದ್ದು ಏನು, ಈ ಮಾಂಸವನ್ನು ರಫ್ತು ಮಾಡುವಂಥ ದೇಶ ಯಾವುದಾಗಿದೆ ಅಂದ್ರೆ ನಮ್ಮ ಭಾರತ ದೇಶ ಆಗಿದೆ. ಹಾಗಿದ್ರೆ ಇದು ವಿರೋಧ ಮಾಡಿ ಮಾಡ್ತಾ ಇದ್ದಾರೆ ಏನೋ, ದ್ವೇಷದಿಂದ ಮಾಡ್ತಾರೆ ಏನೋ ಇಲ್ಲ, ಇದು ಅರಿವಿನ ಕೊರತೆಯಿಂದ ಆಗ್ತಾ ಇರೋದು ಅಂತ, ಅರಿವು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಿದ್ದೇಶ್ವರಪ್ಪರು ಏನು ಅವಶ್ಯಕತೆ ಇದೆಯೋ ಒಂದು ಇಟ್ಟಾಗ ಇನ್ನು ಎರಡನೇದು ಏನಪ್ಪಾ ಅಂತಂದ್ರೆ, ಇನ್ನು ಮುಂದೆ ಏನದ ಅರಿವು, ಮುಂದೆ ಮುಂದೆ ಏನದ ಅನ್ನುವಂಥದ್ದು ಎಲ್ಲೋ ಮುಖಾಂತರ ಈ ಅರಿವು ಮೂಡಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಇದು ನಾವು ಏನಾಗೋದು ಅಂತಂದ್ರೆ, ಒಂದು ಯಾವುದೋ ರೂಪದಲ್ಲಿ ಒಂದು ಕೆಲಸಕ್ಕಾಗಿ ಕಾರ್ಯಗತರಾಗೋದು ಅನ್ನುವಂಥದ್ದು. ಆ ನಿಟ್ಟಿನ ವಿಚಾರವನ್ನ ಇಲ್ಲಿ, ಅದು ವಿಶೇಷವಾಗಿ ಇದು ಪುನಾದಲ್ಲಿ ನಮ್ಗೆ ಅವಕಾಶ ದೊರೆತಿರುವಂಥದ್ದು ಇದೊಂದು ದೊಡ್ಡದಾದಂಥ ಸುದೈವ. ಇದು ಗುರುವಿನಿಂದ ಬಂದಂಥ ಒಂದು ಏನಪ್ಪಾ ಅಂತಂದ್ರೆ ಒಲಿದು ಬಂದಂಥ ಒಂದು ಭಾಗ್ಯ ಅನ್ನುವಂಥ ವಿಚಾರವನ್ನು ಹೇಳಿ, ಮತ್ತೊಮ್ಮೆ ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಕೂಡ, ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಚಿಕ್ಕ ಮಕ್ಕಳು ಅಲ್ಲಿ.